ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಸಾರ್ಕ್ನ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಜನಕ್ಕೆ ಗೊತ್ತಿರುತ್ತೆ, ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಗೊತ್ತಿದ್ರೆ ವೆಲ್ ಆ್ಯಂಡ್ ಗುಡ್, ಗೊತ್ತಿಲ್ಲ ಅಂತಂದರೆ ದಯವಿಟ್ಟು ಈ ವಿಡಿಯೋನ ನೋಡಿ. ಯಾಕೆ ನಾನು ಸಾರ್ಕ್ನ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬರ್ತಕ್ಕಂತಹ ಒಂದು ಮುಖ್ಯವಾದ ಟಾಪಿಕ್, ಹೌದಾ? ಸೊ ಹೇಗೆ ಯಾವ ಥರ ಬೇಕಾದರೂ ಪ್ರಶ್ನೆನ ಕೇಳ್ಬೋದು ಸಾರ್ಕ್ನ ಮೇಲೆ. ಹಾಗಾಗಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ ಬಗ್ಗೆ ಹೇಳಬೇಕಂದ್ರೆ ಸ್ನೇಹಿತರೆ, ನನ್ನ ಚಾನಲಲ್ಲಿ ನಿಮಗೆ 8th, 9th, 10th syllabus ಆಗಿರ್ಬೋದು, ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುವಂತಹ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, compititive exams ಬಗ್ಗೆ ಕೆಲವೊಂದಷ್ಟು ಟಿಪ್ಸ್ ಆಗಿರ್ಬೋದು. ಸೊ ಇದೆಲ್ಲವೂ ಕೂಡ ನನ್ನ ಚಾನಲಲ್ಲಿ ಸಿಗುತ್ತೆ. ಹಾಗೆಯೇ ಎಲ್ಲ ಪರೀಕ್ಷೆಗಳು ಕೂಡ ಒಟ್ಟೊಟ್ಟಿಗೆ ಬರ್ತಾ ಇರೋದ್ರಿಂದ ನಮಗೆ ಯಾವುದನ್ನು ಓದ್ಕೋಬೇಕು, ಯಾವುದನ್ನು ಬಿಡಬೇಕು ಅಂತ ಗೊತ್ತಾಗಲ್ಲ. ಕೆಲವೊಂದು ಚಿಕ್ಕ ಚಿಕ್ಕ ಟಾಪಿಕ್ಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಯಾವ್ಯಾವ ಟಾಪಿಕ್ಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಅಂತ ಅನಿಸುತ್ತೋ ಅದು ಯಾವ ಟಾಪಿಕ್ಗಳನ್ನು ಕೂಡ ಬಿಡಬೇಡಿ. ಯಾಕಂದರೆ ಯಾವಾಗ ಹೇಗೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ಗೊತ್ತಿರೋದಿಲ್ಲ. ಹಾಗಾಗಿ ಎಲ್ಲವನ್ನ ಕೂಡ ಓದ್ಕೊಳ್ಳಿ. ಸೊ ಜಾಸ್ತಿ ತಡ ಮಾಡದೆ ಬನ್ನಿ, ವಿಡಿಯೋನ ಬೇಗ ಬೇಗ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಸಾರ್ಕ್ನ ಫುಲ್ ಫಾರ್ಮ್ನ ತಿಳ್ಕೊಬೇಕಾಗತ್ತೆ. ಸಾರ್ಕ್ ಫುಲ್ ಫಾರ್ಮ್ ಏನಪ್ಪ ಅಂತ ಹೇಳಿದ್ರೆ South Asia Association for Regional Cooperation ಅಂತ ಹೇಳಿ, ಕನ್ನಡದಲ್ಲಿ ನಾವು ದಕ್ಷಿಣ ಏಷ್ಯಾದ ಪ್ರಾದೇಶಿಕ ಸಹಕಾರ ಸಂಘ ಅಂತ ಹೇಳಿ ಕರಿತೀವಿ. ಈ ಒಂದು ಸಾರ್ಕ್ನ ಸ್ಥಾಪನೆ ಹಾಗೆ ಇದರ ಒಂದು ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಹೇಳಿದ್ರೆ, ಸಾರ್ಕ್ನ ಸ್ಥಾಪನೆ 1985 ಡಿಸೆಂಬರ್ 8ನೇ ತಾರೀಕಿನಂದು ಈ ಒಂದು ಸಾರ್ಕ್ನ ಸ್ಥಾಪನೆ ಮಾಡ್ತಾರೆ. ಇದರ ಒಂದು ಕೇಂದ್ರ ಕಚೇರಿ ಅಥವಾ ಎಲ್ಲಿ ಸ್ಥಾಪನೆ ಮಾಡಿದ್ರು ಅಂತ ಹೇಳಿದ್ರೆ ಬಾಂಗ್ಲಾದೇಶದ ಢಾಕಾದಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾರೆ. ಮೊದಲನೇದಾಗಿ ಬಾಂಗ್ಲಾದೇಶದ ಢಾಕಾದಲ್ಲಿ ಸ್ಥಾಪನೆ ಮಾಡ್ತಾರೆ. ಹಾಗೆಯೇ ಸಾರ್ಕ್ನ ಒಂದು ಕೇಂದ್ರ ಕಚೇರಿ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ನೇಪಾಳದ ಕಠ್ಮಂಡುವಿನಲ್ಲಿ ಸಾರ್ಕ್ನ ಒಂದು ಕೇಂದ್ರ ಕಚೇರಿ ಬರುತ್ತೆ. ಇನ್ನು ಈ ಒಂದು ಸಾರ್ಕ್ನ ಮುಖ್ಯ ರೂವಾರಿ ಅಥವಾ ಸಾರ್ಕ್ನ ಪಿತಾಮಹ ಯಾರು ಅಂತ ಹೇಳಿದ್ರೆ ಜಿಯಾ ಉರ್ ರೆಹಮಾನ್ ಅಂತ ಹೇಳಿ ಇವಾಗ ಇರುವಂಥ ಸಾರ್ಕ್ನ ಮುಖ್ಯ ರೂವಾರಿ. ಇನ್ನು ಈ ಒಂದು ಸಾರ್ಕ್ನಲ್ಲಿ ಅತ್ಯಂತ ದೊಡ್ಡ ದೇಶ ಯಾವುದು ಅಂತ ಹೇಳಿದ್ರೆ ನಮ್ಮ ಭಾರತ ದೇಶ ಬಹಳನೇ ದೊಡ್ಡದಾಗಿರ್ತಕ್ಕಂತಹ ದೇಶ. ಇನ್ನು ಚಿಕ್ಕ ದೇಶ ಅಂತ ಹೇಳಿದ್ರೆ ಮಾಲ್ಡೀವ್ಸ್. ಇಡೀ ಸಾರ್ಕ್ನಲ್ಲಿ ಬಹಳನೇ ಚಿಕ್ಕ ದೇಶ ಅಂತ ಹೇಳಿ ಹೆಸರನ್ನ ಪಡ್ಕೊಂಡಿರುವಂಥದ್ದು ಮಾಲ್ಡೀವ್ಸ್. ಅತ್ಯಂತ ದೊಡ್ಡ ದೇಶ ಅಂತ ಹೇಳಿ ಹೆಸರನ್ನ ಪಡ್ಕೊಂಡಿರೋದು ಯಾವುದು? ಭಾರತ ದೇಶ. ಇನ್ನು ಮೊದಲನೇ ಬಾರಿಗೆ ಸಾರ್ಕ್ನ ಒಂದು ಸ್ಥಾಪನೆ ಆದಂಥ ಸಂದರ್ಭದಲ್ಲಿ ಅಂದರೆ 1985ರಲ್ಲಿ ಕೇವಲ 7 ಸದಸ್ಯ ರಾಷ್ಟ್ರಗಳು ಮಾತ್ರ ಸಾರ್ಕ್ನಲ್ಲಿ ಇರುತ್ತೆ. ಆ ನಂತರ ಅಂದರೆ 2007ನೇ ಇಸವಿಯಲ್ಲಿ ಅಫ್ಘಾನಿಸ್ತಾನವನ್ನು ಈ ಒಂದು ಸಾರ್ಕ್ ದೇಶಗಳ ಸದಸ್ಯ ದೇಶಗಳ ಒಂದು ಸಾಲಿಗೆ ಅಫ್ಘಾನಿಸ್ತಾನವನ್ನು ಕೂಡ ಸೇರಿಸಲಾಗುತ್ತೆ. ಹಾಗೆಯೇ ಸಾರ್ಕ್ನ ನೈಸರ್ಗಿಕ ವಿಕೋಪ ಕೇಂದ್ರ ಭಾರತದ ಗುಜರಾತ್ನ ಒಂದು ಗಾಂಧಿನಗರದಲ್ಲಿ ಇರುವಂಥದ್ದು. ಸೊ ಇದೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಇದು ಕೇಳ್ಬೋದು ಕೂಡ. ಸಾರ್ಕ್ನ ನೈಸರ್ಗಿಕ ವಿಕೋಪ ಕೇಂದ್ರ ಭಾರತದ ಯಾವ ರಾಜ್ಯದಲ್ಲಿದೆ ಅಂತ ಕೇಳ್ತಾರೆ. ಸೊ ಇದಕ್ಕೆ ಉತ್ತರ ಗುಜರಾತ್ನ ಗಾಂಧಿನಗರದಲ್ಲಿ ಈ ಒಂದು ವಿಕೋಪ ಕೇಂದ್ರ ಇರುವಂಥದ್ದು. ಹಾಗೆಯೇ ಈ ಒಂದು ಸಾರ್ಕ್ ಸಂಘಟನೆಯ ಸದಸ್ಯ ರಾಷ್ಟ್ರಗಳು 8 ರಾಷ್ಟ್ರಗಳು ಅಂತ ಹೇಳಿದೆ. ಅವುಗಳು ಯಾವುದಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಮಾಲ್ಡೀವ್ಸ್, ಎರಡನೇದು ಭೂತಾನ್, ಮೂರನೇದು ಬಾಂಗ್ಲಾದೇಶ, ನಾಲ್ಕನೇದು ಶ್ರೀಲಂಕಾ, ಐದನೇದು ಪಾಕಿಸ್ತಾನ, ಆರನೇದು ಅಫ್ಘಾನಿಸ್ತಾನ. ಅಫ್ಘಾನಿಸ್ತಾನವನ್ನು ಎಷ್ಟರಲ್ಲಿ ಸೇರ್ಪಡೆ ಮಾಡಲಾಗಿತ್ತು? 2007ರಲ್ಲಿ. ಹಾಗೆ ಏಳನೇ ಒಂದು ಸಾರ್ಕ್ ಸಂಘಟನೆಯ ಸದಸ್ಯ ರಾಷ್ಟ್ರ ಭಾರತ, ಎಂಟನೇದು ನೇಪಾಳ. ಈ ಸಾರ್ಕ್ ಸಂಘಟನೆಯ ಸದಸ್ಯ ರಾಷ್ಟ್ರಗಳನ್ನ ನೆನಪಲ್ಲಿ ಇಡೋದು ಕಷ್ಟ ಅಂತ ಅಂದರೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಇದಕ್ಕೆ ಸಿಂಪಲ್ ಆಗಿ ಒಂದು ಫಾರ್ಮುಲಾ ಇದೆ. ಅದೇನಪ್ಪ ಅಂತ ಹೇಳಿದ್ರೆ MBBS pain. MBBS ಪೇಯ್ನಲ್ಲಿ ಈ 7 ಸದಸ್ಯ ರಾಷ್ಟ್ರಗಳ ಹೆಸರು ಇದೆ. ಎಂ ಅಂದರೆ ಮಾಲ್ಡೀವ್ಸ್, ಬಿ ಅಂತಂದರೆ ಭೂತಾನ್, ಇನ್ನೊಂದು ಬಿ ಅಂದರೆ ಬಾಂಗ್ಲಾದೇಶ್, ಎಸ್ ಅಂದರೆ ಶ್ರೀಲಂಕಾ, ಪಿ ಅಂದರೆ ಪಾಕಿಸ್ತಾನ್, ಎ ಅಂದರೆ ಅಫ್ಘಾನಿಸ್ತಾನ್, I ಅಂದರೆ ಇಂಡಿಯಾ, ಎನ್ ಅಂದರೆ ನೇಪಾಳ್. ಹಾಗೆಯೇ ಸ್ನೇಹಿತರೆ, ಸಾರ್ಕ್ನ ಮೊಟ್ಟ ಮೊದಲ ಸಮಾವೇಶ ಎಲ್ಲಿ ನಡೀತು ಅಂತ ಹೇಳಿದ್ರೆ ಢಾಕಾದಲ್ಲಿ, ಬಾಂಗ್ಲಾದೇಶದ ಢಾಕಾದಲ್ಲಿ 1985 ಡಿಸೆಂಬರ್ 8ನೇ ತಾರೀಕಿನಲ್ಲಿ ಮೊಟ್ಟ ಮೊದಲನೇ ಸಮಾವೇಶ ನಡೀತಕ್ಕಂಥದ್ದು. ಹಾಗೆಯೇ ಸಾರ್ಕ್ನ ಎರಡನೇ ಸಮಾವೇಶ ಎಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ನಡೆಯುತ್ತೆ 1986ರಲ್ಲಿ. ಇನ್ನು 2007ರಲ್ಲಿ ದೆಹಲಿಯಲ್ಲಿ ಸಮಾವೇಶ ನಡೆದಂಥ ಸಂದರ್ಭದಲ್ಲಿ ಸಾರ್ಕ್ನ 8ನೇ ಸದಸ್ಯ ರಾಷ್ಟ್ರವಾಗಿ ಅಥವಾ 8ನೇ ದೇಶವಾಗಿ ಅಫ್ಘಾನಿಸ್ತಾನವನ್ನು ಸೇರ್ಪಡೆ ಮಾಡ್ತಾರೆ. ಅದೇ ರೀತಿಯಾಗಿ ಸಾರ್ಕ್ನ 19ನೇ ಸಮ್ಮೇಳನವನ್ನು ಪಾಕಿಸ್ತಾನದಲ್ಲಿರ್ತಕ್ಕಂತಹ ಇಸ್ಲಾಮಾಬಾದ್ನಲ್ಲಿ ನಡೆಸಬೇಕು ಅಂತ ಹೇಳಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿರ್ತಾರೆ. ಅದೇ ಕಾರಣಾಂತರಗಳಿಂದ ಆ ಒಂದು ಸಭೆಯನ್ನು ಅಲ್ಲಿಗೆ ರದ್ದು ಮಾಡ್ತಾರೆ. ಸಾರ್ಕ್ನ ಸದಸ್ಯ ರಾಷ್ಟ್ರಗಳ ಬಗ್ಗೆ ನಿಮಗೆ ಗೊತ್ತಾಯಿತು. ಅದೇ ರೀತಿಯಾಗಿ ಸಾರ್ಕ್ನಲ್ಲಿ ವೀಕ್ಷಕ ದೇಶಗಳು ಕೂಡ ಇದ್ದಾವೆ. 9 ವೀಕ್ಷಕ ದೇಶಗಳು ಇರುವಂಥದ್ದು. ಅದರಲ್ಲಿ ಮೊದಲನೇದಾಗಿ ಆಸ್ಟ್ರೇಲಿಯಾ, ಎರಡನೇದು ಚೀನಾ, ಮೂರನೇದು ಯುರೋಪಿಯನ್ ಯೂನಿಯನ್, ನಾಲ್ಕನೇದು ಇರಾನ್, ಐದು ಜಪಾನ್, ಆರನೇ ದೇಶ ಕೊರಿಯನ್ ಗಣರಾಜ್ಯ, ಏಳನೇ ದೇಶ ಮಾರಿಷಸ್, ಎಂಟನೇ ದೇಶ ಮಯನ್ಮಾರ್, ಹಾಗೆ ಒಂಬತ್ತನೇ ದೇಶ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ ಅಂದರೆ USA ದೇಶ. ಇದಿಷ್ಟು 9 ರಾಷ್ಟ್ರಗಳು ಏನು ದೇಶಗಳು ಸಾರ್ಕ್ನ ವೀಕ್ಷಕ ದೇಶಗಳು. ಇನ್ನು ಮುಂದುವರೆದಂತೆ ಸಾರ್ಕ್ನ ಪ್ರಾದೇಶಿಕ ಕಚೇರಿಗಳು ಯಾವ ಯಾವ ದೇಶದಲ್ಲಿ ಅಥವಾ ಯಾವ ಯಾವ ರಾಜ್ಯಗಳಲ್ಲಿ ಇದ್ದಾವೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸಾರ್ಕ್ನ ಕೃಷಿ ಕೇಂದ್ರ ಇರುವಂಥದ್ದು ಬಾಂಗ್ಲಾದೇಶದ ಢಾಕಾ ಅನ್ನುವಂತಹ ಒಂದು ಪ್ರಾಂತ್ಯದಲ್ಲಿ. ಹವಾಮಾನ ಸಂಶೋಧನಾ ಕೇಂದ್ರ ಕೂಡ ಬಾಂಗ್ಲಾದೇಶದ ಢಾಕಾದಲ್ಲೇ ಇರುವಂಥದ್ದು. ಸಾರ್ಕ್ನ ಅರಣ್ಯ ಕೇಂದ್ರ ಭೂತಾನಿನ ಥಿಂಪು ಅನ್ನುವಂತಹ ಒಂದು ಪ್ರಾಂತ್ಯದಲ್ಲಿ ಬರುತ್ತೆ. ಅಭಿವೃದ್ಧಿ ಕೇಂದ್ರನೂ ಕೂಡ ಭೂತಾನಿನ ಥಿಂಪು ಅಲ್ಲಿ ಬರುವಂಥದ್ದು. ಹಾಗೆ ಸಾರ್ಕ್ನ ದಾಖಲೆ ಕೇಂದ್ರ ನವದೆಹಲಿಯಲ್ಲಿ ಇರುವಂಥದ್ದು. TB ಹಾಗೆ ಏಡ್ಸ್ ಕೇಂದ್ರ ನೇಪಾಳದ ಕಠ್ಮಂಡುವಿನಲ್ಲಿ ಇರುವಂಥದ್ದು. ಸಾರ್ಕ್ನ ಶಕ್ತಿ ಕೇಂದ್ರ ಇರೋದೆಲ್ಲಿ ಅಂತ ಹೇಳಿದ್ರೆ ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲಿ. ಸಾರ್ಕ್ನ ಸಾಂಸ್ಕೃತಿಕ ಕೇಂದ್ರ ಶ್ರೀಲಂಕಾದ ಕೊಲಂಬೋನಲ್ಲಿ ಇರುವಂಥದ್ದು. ಸಾರ್ಕ್ನ ವಿಶ್ವವಿದ್ಯಾಲಯ ಎಲ್ಲಿದೆ ಅಂತ ಹೇಳಿದ್ರೆ ನವದೆಹಲಿಯಲ್ಲಿ.
ಹಾಗೆ IRRI ಸಾರ್ಕ್ನ ಪ್ರಾದೇಶಿಕ ಕೇಂದ್ರ ಎಲ್ಲಿದೆ ಅಂತ ಹೇಳಿದ್ರೆ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಇರುವಂಥದ್ದು. ಇನ್ನು IRRIನ ಒಂದು ಫುಲ್ ಫಾರ್ಮ್ ಏನಪ್ಪಾ ಅಂತ ಹೇಳಿದ್ರೆ ಇಂಟರ್ನ್ಯಾಷನಲ್ ರೈಸ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಹೇಳಿ ಅದರ ಒಂದು ಫುಲ್ ಫಾರ್ಮ್. ನೋಡಿದ್ರಲ್ಲ ಸ್ನೇಹಿತರೆ, ಸಾರ್ಕ್ನ ಬಗ್ಗೆ ನನಗೆ ಗೊತ್ತಿರುವಷ್ಟು ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಬರವಣಿಗೆನಲ್ಲಿ ಏನಾದರೂ ದೋಷಗಳಿದ್ರೆ, ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಅದ್ರ ಜೊತೆಗೆ ನಿಮಗೆ ಇನ್ನಷ್ಟು ಇನ್ಫಾರ್ಮೇಷನ್ ಸಾರ್ಕ್ನ ಬಗ್ಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ತಿಳ್ಕೊಂಡಂಗಾಗುತ್ತೆ. ಹಾಗೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.